ಸ್ನೇಹಿತರೆ, ನಾಳೆ ಪರಮ ಪವಿತ್ರವಾದಂತಹ ಸೋಮವಾರದ ದಿನ. ಈ ಒಂದು ಧನುರ್ಮಾಸದ ಸೋಮವಾರ ವಿಶೇಷವಾಗಿ ಶಕ್ತಿಯುತವಾದಂಥದ್ದು. ಅದೇ ರೀತಿಯಲ್ಲಿ ಈ ಸಂವತ್ಸರದ ಮೊದಲನೇ ಸೋಮವಾರ. ಸ್ನೇಹಿತರೆ, ಈ ದಿನ ಬಿಲ್ವಪತ್ರೆಯಿಂದ ಮಾಡಿಕೊಳ್ಳುವಂಥ ಅದ್ಭುತವಾದಂಥ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಪರಿಹಾರ ಶಾಸ್ತ್ರದಲ್ಲಿ ಈ ಒಂದು ಪರಿಹಾರವನ್ನು ತಿಳಿಸ್ಕೊಟ್ಟಿದ್ದಾರೆ. ಈ ಬಿಲ್ವಪತ್ರೆಯಿಂದ ಈ ಒಂದು ಚಿಕ್ಕ ಪರಿಹಾರವನ್ನು ಮಾಡಿಕೊಂಡು ಈ ಬಿಲ್ವಪತ್ರೆ ಪರಿಹಾರದ ಮಾಡಿದ ನಂತರ ನಿಮ್ಮ ಬೀರುವಿನಲ್ಲಿ ನೀವು ಇಟ್ಕೊಳ್ಬೇಕಾಗುತ್ತೆ. ಬೀರುವಿನಲ್ಲಿ ಇಟ್ಕೊಳ್ಳೋದ್ರಿಂದ ನಿಮ್ಮ ಆರ್ಥಿಕ ಸಮಸ್ಯೆಗಳು ದೂರವಾಗಿ ಧನಕನಕ ರಾಶಿ ತುಂಬಿ ತುಳುಕುತ್ತೆ. ಆರ್ಥಿಕವಾಗಿ ಸಬಲರಾಗ್ತೀರಾ, ಧನಾಭಿವೃದ್ಧಿ ಆಗುತ್ತೆ, ಸಾಲ ಬಾಧೆಗಳು ನಿವಾರಣೆ ಆಗುತ್ತೆ, ಕೌಟುಂಬಿಕವಾಗಿ ನೆಮ್ಮದಿಯಾಗಿ ಇರ್ತೀರಾ ಅಂತಾನೆ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಧನುರ್ಮಾಸ ಅಂದರೆ ಶಿವಕೇಶವರನ್ನ ಆರಾಧನೆ ಮಾಡುವಂತಹ ಒಂದು ಮಾಸ. ಈ ಮಾಸದಲ್ಲಿ ಅತಿ ಶೀಘ್ರವಾಗಿ ಎದ್ದು, ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಶಿವಕೇಶವರನ್ನ ಆರಾಧನೆ ಮಾಡುವುದು. ಹಾಗೆ ಅದೇ ರೀತಿಯಲ್ಲಿ ಶಿವಾಲಯಕ್ಕಾಗಲಿ ಹಾಗೆ ವಿಷ್ಣುವಿನ ಆಲಯಕ್ಕಾಗಲಿ ಹೋಗಿ ದರ್ಶನ ಮಾಡಿ ಅರಳಿ ಕಟ್ಟೆಯನ್ನು ಪ್ರದಕ್ಷಿಣೆ ಹಾಕೋದ್ರಿಂದ ಸರ್ವ ಪಾಪಗಳು ನಿವಾರಣೆ ಆಗುತ್ತೆ, ಹಣಕಾಸಿನ ವೃದ್ಧಿ ಆಗುತ್ತೆ, ಕೌಟುಂಬಿಕವಾಗಿ ನೆಮ್ಮದಿಯಾಗಿರ್ತೀರ, ಎಂತಹದ್ದೇ ಕಡು ಕಷ್ಟಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ಬಿಲ್ವಪತ್ರೆ ಮರಕ್ಕೂ ಕೂಡ ಪ್ರದಕ್ಷಿಣೆ ಹಾಕೋದ್ರಿಂದ ಲಕ್ಷ್ಮಿ ಅನುಗ್ರಹ ಸಿಗುತ್ತೆ, ಹಾಗೆ ಅದೇ ರೀತಿಯಲ್ಲಿ ಶಿವನ ಅನುಗ್ರಹ ಕೂಡ ಸಿಗುತ್ತೆ. ಬಿಲ್ವಪತ್ರೆ ಮರದಲ್ಲಿ ಲಕ್ಷ್ಮಿ ನಿವಾಸ ಹೂಡಿರ್ತಾಳೆ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು ಮಾಸದಲ್ಲಿ ಬಿಲ್ವಪತ್ರೆ ಮರಕ್ಕೂ ಕೂಡ ನೀವು ಪ್ರದಕ್ಷಿಣೆಯನ್ನ ಹಾಕ್ಬೋದು. ಹಾಗೆ ಈ ದಿನ ನಾನು ತಿಳಿಸ್ಕೊಡ್ತಾ ಇರುವಂಥ ಈ ಪರಿಹಾರವನ್ನ ನೀವು ಮಾಡ್ಕೊಂಡಿದ್ದೆ ಅದರಲ್ಲಿ ಸೋಮವಾರ ಅಂದ್ರೆ ಶಿವನ ಒಂದು ಪ್ರತೀಕವಾದಂಥ, ಶಿವನಿಗೆ ಪ್ರೀತಿಕರವಾದಂತಹ ಒಂದು ವಾರ. ಈ ದಿನ ಈ ಒಂದು ಪರಿಹಾರ ಮಾಡ್ಕೊಳ್ಳೋದ್ರಿಂದ ಶಿವನ ಅನುಗ್ರಹನೂ ಸಿಗುತ್ತೆ, ಅದರ ಜೊತೆಗೆ ಲಕ್ಷ್ಮಿ ಅನುಗ್ರಹನೂ ಸಿಗುತ್ತೆ. ಲಕ್ಷ್ಮಿ ಅನುಗ್ರಹ ಸಿಕ್ತು ಅಂದ್ರೆ ಅಲ್ಲಿ ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತೆ. ಶಿವನ ಅನುಗ್ರಹದಿಂದ ಮಾಡಿದ ಪಾಪಕರ್ಮಗಳು ದೂರವಾಗಿ ಅದೃಷ್ಟ ಒಲಿದು ಬರುತ್ತೆ. ಕೌಟುಂಬಿಕವಾಗಿ ನೆಮ್ಮದಿಯಾಗಿರ್ತೀರ, ಯಾವುದೇ ರೀತಿ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಬರೋದಿಲ್ಲ, ಕೋಟಿ ಪುಣ್ಯ ಲಭಿಸುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಳಿ. ಈ ದಿನ ಸಾಧ್ಯವಾದಷ್ಟು ಶೀಘ್ರವಾಗಿ ಎದ್ದೇಳಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಇದ್ರೆ ತುಂಬಾನೇ ಒಳಿತು. ಇದನ್ನ ಬೆಳಗ್ಗೆ ಕೂಡ ಮಾಡ್ಕೊಳ್ಬೋದು, ಸಾಯಂಕಾಲ ಗೋಧೂಳಿ ಸಮಯದಲ್ಲೂ ನೀವು ಮಾಡ್ಕೊಳ್ಬೋದು. ಆದ್ರೆ ಸಾಧ್ಯವಾದಷ್ಟು ಈ ಒಂದು ಧನುರ್ಮಾಸದಲ್ಲಿ ಬೆಳಗ್ಗೆನೆ ಮಾಡ್ಕೊಳ್ಳಿ ಸ್ನೇಹಿತರೆ, ತುಂಬಾನೇ ಒಳಿತನ್ನ ಕಾಣ್ತೀರಾ. ಧನುರ್ಮಾಸದಲ್ಲಿ ವಿಶೇಷವಾಗಿ ಈ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಅತಿ ಶೀಘ್ರವಾಗಿ ನಿಮಗೆ ಫಲ ಸಿಗುತ್ತೆ ಅಂತಾನೆ ಹೇಳಲಾಗುತ್ತೆ. ಈ ಒಂದು ಬಿಲ್ವಪತ್ರೆಯನ್ನ ಶಿವನ ಮೂರು ಕಣ್ಣುಗಳ ಪ್ರತೀಕ ಅಂತಾನೆ ಹೇಳಲಾಗುತ್ತೆ. ಒಂದೇ ಒಂದು ಬಿಲ್ವಪತ್ರೆಯನ್ನ ಶಿವನ ಪಾದದ ಕೆಳಗೆ ಅಥವಾ ಶಿವನ ಒಂದು ಲಿಂಗಕ್ಕೆ ನೀವು ಸಮರ್ಪಣೆ ಮಾಡಿದ್ರೆ ಸಾಕು, ಶಿವನ ಅನುಗ್ರಹ ಅತಿ ಶೀಘ್ರವಾಗಿ ನಿಮ್ಗೆ ಲಭಿಸುತ್ತೆ. ಶಿವನು ಬೇಡಿದ ವರಗಳನ್ನ ಕರುಣಿಸ್ತಾನೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಬಿಲ್ವಪತ್ರೆಯ ಪರಿಹಾರ ಅತ್ಯಂತ ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ. ಬಿಲ್ವಪತ್ರೆ ಈ ಪರಿಹಾರ ಮಾಡ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ನೀವು ಅತಿ ಶೀಘ್ರದಲ್ಲಿ ಬೇಗ ಎದ್ದು ಮನೆಯ ಅಂಗಳನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಯಥಾ ಪ್ರಕಾರ ನೀವು ಯಾವ ಪ್ರಕಾರದಲ್ಲಿ ಪೂಜೆಯನ್ನ ಮಾಡ್ತೀರಾ ಅದೇ ಪ್ರಕಾರದಲ್ಲಿ ಪೂಜೆಯನ್ನ ಮಾಡಿ. ವಿಶೇಷವಾಗಿ ಈ ದಿನ ತುಪ್ಪದ ದೀಪವನ್ನು ಬೆಳಗಿಸಿದ್ರೆ ತುಂಬಾನೇ ಒಳಿತನ್ನ ಕಾಣ್ತೀರಾ, ಧನಾಭಿವೃದ್ಧಿ ಆಗುತ್ತೆ. ಎಳ್ಳೆಣ್ಣೆಯಿಂದ ನೀವು ದೀಪವನ್ನು ಬೆಳಗಿಸಿದ್ರೆ ನಿಮಗಿರುವಂತಹ ದೋಷಗಳು, ಗ್ರಹ ದೋಷಗಳು, ಎಲ್ಲ ಕಷ್ಟಗಳು ಸಂಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ನಿಮ್ಮ ಅನುಕೂಲತೆಗೆ ತಕ್ಕ ಹಾಗೆ ದೀಪಾರಾಧನೆಯನ್ನ ಮಾಡಿಕೊಂಡು ಮನೆಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಮುಗಿಸಿದ ನಂತರ ನಿಮ್ಮ ಹತ್ತಿರದಲ್ಲಿ ಯಾವುದಾದ್ರೂ ಬಿಲ್ವಪತ್ರೆಯ ಮರ ಇತ್ತು ಅಂದರೆ ಅಲ್ಲಿಗೆ ನೀವು ಹೋಗ್ಬಿಟ್ಟು ಒಂದು ಸ್ವಲ್ಪ ನೀರನ್ನು ತೆಗೆದುಕೊಂಡೋಗಿ ಬುಡಕ್ಕೆ ಸ್ವಲ್ಪ ನೀರನ್ನು ಹಾಕಿದ ನಂತರವೇ ನೀವು ಆ ಬಿಲ್ವಪತ್ರೆಯ ಮರದಿಂದ ಆ ಒಂದು ಬಿಲ್ವಪತ್ರೆಯನ್ನು ನೀವು ತರಬೇಕಾಗತ್ತೆ. ಅಥವಾ ಎಲ್ಲಾದರೂ ನಿಮಗೆ ಹತ್ರದಲ್ಲಿ ಚಿಕ್ಕ ಗಿಡ ಇದ್ದರೂ ನೀವು ಅಲ್ಲೇ ಹೋಗಿ ತರ್ಬೋದು. ಯಾರ ಹತ್ರನಾದರೂ ಹೇಳಿ ಕೂಡ ನೀವು ತರಿಸ್ಬೋದು. ನಿಮ್ಮ ದೂರದಲ್ಲಿ ಎಲ್ಲಾದರೂ ಇತ್ತು ಅಂದರೆ ನಿಮಗೆ ಗೊತ್ತಿರೋ ಕಡೆ ಕೇಳಿ ನೀವು ತರಿಸ್ಕೊಂಡು ಮಾಡ್ಕೊಳ್ಬಹುದು ಸ್ನೇಹಿತರೆ, ಹತ್ರದಲ್ಲಿ ಇರೋದಿಲ್ಲ ಅಂದರೆ. ಸ್ನೇಹಿತರೆ, ಬಿಲ್ವಪತ್ರೆ ಮರಕ್ಕೆ ಸ್ವಲ್ಪ ನೀರನ್ನು ಹಾಕಿ ಅನಂತರವಾಗಿ ಬಿಲ್ವಪತ್ರೆ ಮರಕ್ಕೆ ನೀವು ಕೇಳ್ಕೊಳ್ಬೇಕು, ನಾನು ಈ ತಂತ್ರವನ್ನು ಮಾಡ್ತಾ ಇದ್ದೀನಿ, ನನ್ನ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆ ದೂರವಾಗಬೇಕು, ಹಣಕಾಸಿನ ಸಮಸ್ಯೆಗಳು ದೂರವಾಗಬೇಕು, ಕೌಟುಂಬಿಕವಾಗಿ ನೆಮ್ಮದಿ ಆಗಬೇಕು, ಲಕ್ಷ್ಮಿ ಅನುಗ್ರಹ ಇರಬೇಕು, ಶಿವನ ಅನುಗ್ರಹ ಇರಬೇಕು, ನಮಗಿರುವಂತಹ ಯಾವುದೇ ದೋಷ ಶಾಪಗಳಿದ್ರೂ ನಿವಾರಣೆ ಆಗಬೇಕು, ನಮ್ಮ ಕಷ್ಟಗಳು ದೂರ ಆಗಬೇಕು, ಮುಂಬರುವಂತಹ ದಿನಗಳಲ್ಲಿ ಅದೃಷ್ಟ ಒಲಿದು ಬರಬೇಕು, ಹಣಕಾಸಿನ ಸಮಸ್ಯೆಗಳು, ವ್ಯವಹಾರದಲ್ಲಿ ಆಗ್ತಿರುವಂಥ ತೊಂದರೆಗಳು ಎಲ್ಲವೂ ಕೂಡ ನಿವಾರಣೆಯಾಗಿ ಸಾಲ ಬಾಧೆಗಳು ನಿವಾರಣೆ ಆಗಬೇಕು ಅಂತೇಳಿ ಶಿವನ ಒಂದು ಪ್ರತೀಕವಾದಂಥ ಈ ಒಂದು ಬಿಲ್ವಪತ್ರೆ ಮರಕ್ಕೆ ನಮಸ್ಕಾರವನ್ನು ಮಾಡಿಕೊಂಡು ಪ್ರದಕ್ಷಿಣೆ ಹಾಕಿ, ಒಂದು 5 ಪ್ರದಕ್ಷಿಣೆನ ಒಂದು 11 ಪ್ರದಕ್ಷಿಣೆಯನ್ನು ಹಾಕಿ. ಯಾಕಂದರೆ ಬಿಲ್ವಪತ್ರೆ ಮರ ದೈವ ವೃಕ್ಷ. ಹಾಗಾಗಿ ಬಿಲ್ವಪತ್ರೆ ಮರದಲ್ಲಿ ಲಕ್ಷ್ಮೀ ನಿವಾಸ ಹೂಡಿರೋದ್ರಿಂದ ಲಕ್ಷ್ಮೀ ಅನುಗ್ರಹ ಸುಲಭವಾಗಿ ಸಿಗುತ್ತೆ, ಅದರ ಜೊತೆಗೆ ಶಿವನ ಅನುಗ್ರಹ ಕೂಡ ಸಿಗುತ್ತೆ. ಅನಂತರವಾಗಿ ಒಂದೇ ಒಂದು ಬಿಲ್ವಪತ್ರೆಯ ಒಂದು ದಳವನ್ನು, ಅದೇನಿದೆ ಎಲೆ, ಅದನ್ನು ನೀವು ತೆಗೆದುಕೊಂಡು ಬನ್ನಿ. ಒಂದು ದಳವನ್ನು ತೆಗೆದುಕೊಂಡು ಬನ್ನಿ ಅಥವಾ ಒಂದು 2 ದಳವನ್ನು ನೀವು ತೆಗೆದುಕೊಂಡು ಕೂಡ ಬರ್ಬೋದು. ಆದರೆ ಪರಿಹಾರಕ್ಕೆ ಬೇಕಾಗಿರೋದು ಕೇವಲ ಒಂದೇ ಒಂದು ದಳ ಬೇಕಾಗಿರೋದ್ರಿಂದ ಒಂದು ದಳವನ್ನು ನೀವು ಈ ಪರಿಹಾರಕ್ಕಾಗಿ ನೀವು ತಗೊಂಡು ಬಂದು ಅದನ್ನು ಚೆನ್ನಾಗಿ ಶುಭ್ರಗೊಳಿಸ್ಕೊಳ್ಳಿ. ಶುಭ್ರಗೊಳಿಸಿದ ನಂತರ ನೀರಿಂದ ಚೆನ್ನಾಗಿ ತೊಳೆದಾದ್ಮೇಲೆ ಅರಿಶಿನ, ಕುಂಕುಮ, ಗಂಧ ಈ 3 ಪದಾರ್ಥಗಳನ್ನು ಯಾವುದಾದ್ರೂ ಒಂದು ಸುಗಂಧ ದ್ರವ್ಯದಲ್ಲಿ ನೀವು ಮಿಶ್ರಣ ಮಾಡಿ, ಅಥವಾ ಒಂದು ಹಾಲಿನಲ್ಲಿ ಕೂಡ ನೀವು ಮಿಶ್ರಣ ಮಾಡ್ಕೊಳ್ಬಹುದು. ಸುಗಂಧ ದ್ರವ್ಯ ಅಂದರೆ ರೋಸ್ ವಾಟರ್ ಇದ್ದರೆ ರೋಸ್ ವಾಟ್ರು, ಅಥವಾ ಗಂಧದ ಎಣ್ಣೆ ಅಂತಾರಲ್ವ ಅದಿದ್ರೆ, ಅಥವಾ ಜಾಸ್ಮಿನ್ದು ವಾಟರ್ ಅಂತ ಸಿಗುತ್ತೆ, ಅದರಲ್ಲೂ ಕೂಡ ನೀವು ಅದನ್ನು ಮಿಶ್ರಣ ಮಾಡ್ಕೊಳ್ಬೋದು. ಮಿಶ್ರಣ ಮಾಡಿಕೊಂಡು ಅನಂತರವಾಗಿ ಒಂದು ಯಾವುದಾದ್ರೂ ಒಂದು ಕಡ್ಡಿಯನ್ನು ತೆಗೆದುಕೊಳ್ಳಿ, ಸ್ವಚ್ಛವಾಗಿರುವಂಥ ಕಡ್ಡಿ, ಅಥವಾ ಯಾವುದಾದ್ರೂ ವಿಳೆದೆಲೆಯ ತೊಟ್ಟಿನಿಂದ ಬರೆದ್ರೆ ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಆ ವಿಳೆದೆಲೆಯ ತೊಟ್ಟಿನಿಂದ ಈ ಒಂದು ಬಿಲ್ವಪತ್ರೆಯ ಮೇಲೆ, ಆ 3 ದಳ ಇರುವಂತಹ ಬಿಲ್ವಪತ್ರೆಯ ಮೇಲೆ ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಂತ್ರವನ್ನು ಬರಿಬೇಕಾಗುತ್ತೆ. ಈ ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಂತ್ರವನ್ನು ಬರೆದು ಅನಂತರವಾಗಿ ಅದನ್ನು ಒಂದು ಪ್ಲೇಟ್ ಮೇಲೆ ನೀವು ಇಟ್ಕೊಳ್ಳಿ. ಒಂದು ಪ್ಲೇಟ್ ಮೇಲೆ ಇಟ್ಕೊಂಡು ಅದನ್ನು ನೀವು ಅದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ, ಸ್ವಲ್ಪ ಅಕ್ಷತೆಯನ್ನು ಪ್ರೋಕ್ಷಣೆ ಮಾಡಿ. ಆ ಒಂದು ಮಂತ್ರವನ್ನು ಬರೆದಿರ್ತೀರಲ್ಲ ಆ ಎಲೆ ಮೇಲೆ, ಅದಕ್ಕೆ ಒಂದು ಸ್ವಲ್ಪ ಪ್ರೋಕ್ಷಣೆ ಮಾಡಿ ನಿಮ್ಮ ಸಂಕಲ್ಪವನ್ನು ನೀವು ಹೇಳ್ಕೊಳ್ಬೇಕಾಗುತ್ತೆ. ಶಿವನ ಮುಂದೆ ನೀವು ಸಂಕಲ್ಪ ಮಾಡ್ಕೊಳ್ಳಿ, ನನ್ನ ಸಂಕಷ್ಟಗಳು ದೂರವಾಗಲಿ, ಸಾಲ ಬಾಧೆಗಳು ದೂರವಾಗಲಿ, ಗಂಡನ ಸಂಪಾದನೆ ಹೆಚ್ಚಾಗಲಿ, ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ದೂರವಾಗಿ ಧನಾಭಿವೃದ್ಧಿ ಆಗಲಿ ಅಂತ ನೀವು ಶಿವನಲ್ಲಿ ಸಂಕಲ್ಪವನ್ನ ಮಾಡಿಕೊಂಡು ಬೇಡ್ಕೊಳ್ಬೇಕಾಗತ್ತೆ. ಅತಿ ಶೀಘ್ರದಲ್ಲಿ ನನ್ನ ಸಮಸ್ಯೆಗಳು ದೂರವಾಗಲಿ ಅಂತ ನೀವು ಬೇಡ್ಕೊಳ್ಳಿ ಸ್ನೇಹಿತರೆ. ಅನಂತರವಾಗಿ ಸ್ವಲ್ಪ ಧೂಪ ದೀಪವನ್ನ ನೈವೇದ್ಯ ಮಾಡಿ, ಅನಂತರವಾಗಿ ಒಂದು ಒಣ ಖರ್ಜೂರವನ್ನ ನೀವು ನೈವೇದ್ಯ ಮಾಡಿ, ಒಂದು ಅಥವಾ ಒಂದು ಬೆಲ್ಲದ ತುಂಡನ್ನಾಗಲಿ ನೈವೇದ್ಯವಾಗಿ ಇಡಬೇಕಾಗತ್ತೆ. ಏನಾದರೂ ಒಂದು ಡ್ರೈ ಫ್ರೂಟ್ಸ್ ಅಥವಾ ಒಂದು ಬೆಲ್ಲದ ತುಂಡನ ನೈವೇದ್ಯವಾಗಿ ಇಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ಸ್ವಲ್ಪ ಹೊತ್ತು ನೀವು ಆ ಬಿಲ್ವ ಪತ್ರೆಯನ್ನು ದೇವರ ಮುಂದೆ ಪಾದದ ಕೆಳಗಡೆ ನೀವು ಇಟ್ಕೊಳ್ಳಿ. ಶಿವನ ಫೋಟೋ ಇದ್ದರೆ ಅದರ ಕೆಳಗಡೆ ಇಟ್ಕೊಳ್ಳಿ, ಅಥವಾ ಶಿವನ ಫೋಟೋ ಇಲ್ಲ ಅಂದರೆ ಒಂದು ದೀಪದ ಪಕ್ಕದಲ್ಲಿ ನೀವು ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಶಿವನನ್ನ ನೆನೆಸ್ಕೊಂಡು ಮನದಲ್ಲಿ ಸಂಕಲ್ಪವನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಅನಂತರವಾಗಿ ಸ್ನೇಹಿತರೆ, ಈ ಸಂಕಲ್ಪವೆಲ್ಲ ಮಾಡ್ಕೊಂಡು ಆದ ನಂತರ ಪೂಜೆ ಎಲ್ಲ, ಆರತಿ ಪೂಜೆ ಏನೆಲ್ಲ ಇರುತ್ತೆ ಅದನ್ನೆಲ್ಲ ನೀವು ಮಾಡ್ಕೊಳ್ಳಿ. ಇನ್ನೊಮ್ಮೆ ಬೆಳಗ್ಗೆ ಪೂಜೆ ಮಾಡಿ ನೀವು ಅಲ್ಲಿ ಹೋಗಿ ಬಿಲ್ವಪತ್ರೆ ತಗೊಂಡ್ ಬಂದ್ಮೇಲೂ ಕೂಡ ಮತ್ತೊಮ್ಮೆ ದೀಪಾರಾಧನೆ ಮಾಡಿಕೊಂಡು ನೀವು ಮತ್ತೊಮ್ಮೆ ಆರತಿಯನ್ನು ಮಾಡ್ಕೊಂಡು ಆ ಬಿಲ್ವಪತ್ರೆಗೆ ಸಪ್ರೇಟಾಗಿ ನೀವು ಪೂಜೆಯನ್ನು ಮಾಡಿಕೊಂಡು ಸಂಕಲ್ಪವನ್ನು ಮಾಡ್ಕೊಳ್ಳೇಬೇಕಾಗುತ್ತೆ. ಅದೆಲ್ಲ ಕಂಪ್ಲೀಟ್ ಆದ ನಂತರ ಸ್ವಲ್ಪ ಹೊತ್ತು ದೀಪ ಎಲ್ಲ ಹುರಿದು ಎಲ್ಲ ಆದ ನಂತರ ಅಲ್ಲಿಯೇ ಬಿಟ್ಟಿರಿ. ಅನಂತರವಾಗಿ ಸಾಯಂಕಾಲ ಗೋಧೂಳಿ ಸಮಯ ತನಕ ಬಿಟ್ಟರೂ ಕೂಡ ಏನು ತೊಂದರೆ ಇಲ್ಲ, ಹಾಗೆ ಬಿಡ್ಬೋದು. ಅಥವಾ ಆ ಪೂಜೆ ಎಲ್ಲ ಮುಗಿದ ನಂತರ ಕೂಡ ನೀವು ಈ ಒಂದು ತಂತ್ರವನ್ನು ಮಾಡ್ಕೊಳ್ಬೋದು. ಅನಂತರವಾಗಿ ನೀವು ಹಣ ಇಡುವಂಥ ಬೀರುವಿನಲ್ಲಾಗಲಿ, ನೀವು ವ್ಯಾಪಾರ ಮಾಡುವಂಥ ಸ್ಥಳದಲ್ಲಾಗಲಿ, ಒಟ್ಟಾರೆಯಾಗಿ ಖಜಾನೆ ಎಲ್ಲಿ ನೀವು ಹಣ ಇಡ್ತೀರ ಅಲ್ಲಿ ಇಟ್ಕೊಳ್ಬೋದು, ಅಥವಾ ನಿಮ್ಮ ಪರ್ಸಿನಲ್ಲಿ ಅಲ್ಲೂ ಕೂಡ ನೀವು ಇಟ್ಕೊಳ್ಬೋದು. ಈ ಒಂದು ಪಂಚಾಕ್ಷರಿ ಮಂತ್ರವನ್ನು ಬರೆದಿರುವ ಈ ಒಂದು ಎಲೆಯನ್ನು ನೀವು ಅದರಲ್ಲಿ ಇಟ್ಕೊಂಡ್ರಿ ಅಂದರೆ ನಿಮಗೆ ಧನ ಕನಕ ರಾಶಿ ತುಂಬಿ ತುಳುಕುತ್ತೆ. ಯಾವತ್ತೂ ಕೂಡ ನಿಮಗೆ ಹಣಕಾಸಿನ ಸಮಸ್ಯೆ ಅನ್ನೋದು ಬರೋದೇ ಇಲ್ಲ. ನಿಮ್ಮ ಜೀವನದಲ್ಲಿ ಧನಾಭಿವೃದ್ಧಿ ಆಗುತ್ತೆ. ನಿಮ್ಮ ಜೀವನದಲ್ಲಿ ಯಾವುದೇ ರೀತಿ ಸಂಕಷ್ಟಗಳು, ಮುಖ್ಯವಾಗಿ ಹಣಕಾಸಿನ ಸಂಕಷ್ಟಗಳು ಇರೋದಿಲ್ಲ. ವ್ಯಾವಹಾರಿಕವಾಗಿ ವೃದ್ಧಿಯನ್ನ ಕಾಣ್ತೀರಾ, ಗಂಡನ ಸಂಪಾದನೆ ಹೆಚ್ಚಾಗುತ್ತೆ, ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತೆ, ಸಾಲವಂತೂ ಅತಿ ಶೀಘ್ರವಾಗಿ ತೀರುತ್ತೆ, ಸಾಲ ಬಾಧೆಗಳು ಅನ್ನೋದು ಇರೋದಿಲ್ಲ. ಇದನ್ನ ಪ್ರತಿ ಸೋಮವಾರ ಬೇಕಾದ್ರೆ ಮಾಡ್ಕೊಳ್ಬಹುದು ನೀವು. ಪ್ರತಿ ಸೋಮವಾರ ಈ ಪ್ರಕಾರದಲ್ಲಿ ಮಾಡಿಕೊಂಡು ಮುಂಚೆ ಮಾಡಿದಂತಹ ಬಿಲ್ವಪತ್ರೆ ಪರಿಹಾರವನ್ನು, ಬಿಲ್ವಪತ್ರೆಯನ್ನು ತೆಗೆದುಕೊಂಡು ಶಿವಾಲಯದ ಆವರಣದಲ್ಲಿ ಯಾವುದಾದ್ರೂ ಒಂದು ಮರ ಇದ್ರೆ ಅಲ್ಲಿ ನೀವು ಹಾಕ್ಬೋದು. ಒಟ್ಟಾರೆ ಯಾರು ತುಳಿದಿರುವಂಥ ಜಾಗ ನೋಡ್ಕೊಂಡು ಹಾಕಿ, ಅಥವಾ ಹರಿಯೋ ನೀರೋ ಬಾವಿನೋ ಇತ್ತು ಅಂದರೆ ಅಲ್ಲೂ ಕೂಡ ನೀವು ಹಾಕ್ಬೋದು ಸ್ನೇಹಿತರೆ. ಮತ್ತೆ ಇದೇ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ತಾ ಹೋಗಿ, ನೀವು ಒಂದು ವಾರದಲ್ಲೇ ನೀವು ನೋಡ್ತೀರಾ, ಅದರ ಅಭಿವೃದ್ಧಿಯನ್ನು ನೋಡ್ಕೊತ ಹೋಗ್ತೀರಾ. ಮನೆಯಲ್ಲಿ ಹಣಕಾಸಿನ ಸಮಸ್ಯೆಗಳು ನಿವಾರಣೆ ಆಗುತ್ತೆ, ಮಾನಸಿಕವಾಗಿ ನೆಮ್ಮದಿಯನ್ನು ಕಾಣ್ತೀರಾ. ಈ ಪಂಚಾಕ್ಷರಿ ಮಂತ್ರಕ್ಕೆ ಅಷ್ಟೊಂದು ಶಕ್ತಿ ಇದೆ. ಈ ಬಿಲ್ವ ಪತ್ರೆಗೂ ಕೂಡ ಅಂತಹ ಒಂದು ಶಕ್ತಿ ಇರೋದ್ರಿಂದ ನಿಮ್ಮ ಸಂಕಷ್ಟಗಳು ಅತಿ ಶೀಘ್ರವಾಗಿ ದೂರವಾಗುತ್ತೆ. ಇದೇ ಪ್ರಕಾರದಲ್ಲಿ ಮಾಡ್ಕೊತ ಬನ್ನಿ, ವಿಪರೀತವಾದಂತಹ ಧನಯೋಗ ಬರುತ್ತೆ, ಹಣಕಾಸಿನ ವೃದ್ಧಿ ಆಗುತ್ತೆ. ಲಕ್ಷ್ಮಿ ಮತ್ತು ಶಿವನ ಅನುಗ್ರಹದಿಂದ ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತೆ. ನೀವು ಆಶ್ಚರ್ಯ ಪಡುವಷ್ಟರ ಮಟ್ಟಕ್ಕೆ ನಿಮ್ಮ ಮನೆಯಲ್ಲಿ ಧನ ಕನಕ ರಾಶಿ ತುಂಬಿ ತುಳುಕುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ, ಅಭಿವೃದ್ಧಿಯನ್ನ ಹೊಂದಿ ಅಂತಾನೆ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.